ನಮ್ಮ ಸಮಾಜದಲ್ಲಿ ಮೇಲ್ಪಂಕ್ತಿ ಆಗ್ತಕ್ಕಂಥ ಪ್ರಯತ್ನವನ್ನ ನಾವು Bharatiya Janata Party ಕಾರ್ಯಕರ್ತರು ಮಾಡಬೇಕು. ನಾವು ಲೀಡರ್ಗಳು, ವೋಟರ್ಗಳಲ್ಲ, ನಾವು ಲೀಡರ್ಗಳು. ನೀವು ಹೇಳಿದ್ದನ್ನ ಜನ ಕೇಳ್ತಾ ಇದ್ದಾರೆ. ನೀವು ಬಿಜೆಪಿ ವೋಟ್ ಹಾಕಿ ಅಂತ ಹೇಳಿದಾಗ ಅವರು ಹಾಕ್ತಾ ಇದ್ದಾರೆ. ಇದು ಕೇವಲ ಕಳೆದ ಒಂದು ಚುನಾವಣೆಯಲ್ಲ, ಕಳೆದ ನಾಲ್ಕಾರು ಚುನಾವಣೆಗಳಲ್ಲಿ ನೀವು ಹೇಳಿದ್ದನ್ನ ಕೇಳಿ ಜನ ವೋಟ್ ಹಾಕಿದ್ದಾರೆ. ಅದರ ಅರ್ಥ ನೀವು ಕೇವಲ ವೋಟರ್ಸ್ ಅಲ್ಲ, ನೀವು ಲೀಡರ್ಸ್. ಎಷ್ಟೋ ಸಲ ನಮಗೆ ಗೊತ್ತಿರುವುದಿಲ್ಲ ನಾವು ಸಿಂಹ ಅಂತ. ಒಬ್ಬ ಲೀಡರ್ ಹೇಗಿರಬೇಕು? Bharatiya Janata Party ಇವತ್ತು ದೇಶವನ್ನು ಮುನ್ನಡೆಸ್ತಕ್ಕಂಥ ಪಾರ್ಟಿ, ವಿಶ್ವಕ್ಕೆ ಮಾದರಿಯಾಗಿ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ಪಾರ್ಟಿ. ನಿಮ್ಮ ನಡೆ, ನಿಮ್ಮ ನುಡಿ, ಆ ಗಾಂಭೀರ್ಯ, ಆ ಒಂದು ನಿಯತ್ತು, ಆ ನೀತಿ, ಆ ನಿಲುವು ಹೇಗಿರಬೇಕು ಯೋಚನೆ ಮಾಡಿ ಸ್ವಾಮಿ. ಅದನ್ನ ಇವತ್ತು ನಾವು ಬಯಸ್ತಾ ಇದ್ದೀವಿ. ಚುನಾವಣೆ ಮಾಡೋದು ಹೇಗೆ, ವೋಟ್ ಕೊಡೋದು ಹೇಗೆ, ಇದನ್ನು ಖಂಡಿತವಾಗಿ ನಾನು ತುಂಬಾ ಚಿಕ್ಕವನು, ನೀವು ತುಂಬಾ ಮಾಸ್ಟರ್ಗಳದರಲ್ಲಿ ನಾಲ್ಕಾರು ಚುನಾವಣೆಯನ್ನ ಗ್ರಾಸ್ ರೂಟ್ ಅಲ್ಲಿ ಮಾಡಿರ್ತಕ್ಕಂಥವ್ರು ನೀವು. ಅದರ ಬಗ್ಗೆ ಉಪದೇಶ ಹೇಳಬೇಕಾಗಿದೆ, ಮಾಡಬೇಕಾಗಿದೆ. ಇಷ್ಟು ದಿವಸಗಳ ಕಾಲ ನಾವು ಒಂದು ಪಾರ್ಟಿಯ ಕಾರ್ಯಕರ್ತರು, ಆದರೆ ಮುಂದಿನ ದಿನಗಳಲ್ಲಿ ನಾವು ಪಾರ್ಟಿಯ ಲೀಡರ್ಸ್, ಪಾರ್ಟಿಯ ಲೀಡರ್ಸ್.